ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ಸರಸ್ವತಿ ದೇವಿಯೇ ನಮೋ ನಮಃ. ಎಲ್ಲರಿಗೂ ವಸಂತ ಪಂಚಮಿಯ ಶುಭಾಶಯಗಳು ಸ್ನೇಹಿತರೆ. ನಾಳೆ ಶುಕ್ರವಾರ ವಸಂತ ಪಂಚಮಿ, ಮಹಾ ಸರಸ್ವತಿ ದೇವಿ ಅವತರಿಸಿದ ದಿನ, ಅಂದ್ರೆ ಸರಸ್ವತಿ ದೇವಿಯ ಜನ್ಮದಿನ. ಎಲ್ಲರೂ ತಪ್ಪದೆ ಮಂತ್ರ ಸ್ತೋತ್ರ ಪೂಜೆಯನ್ನು ಮಾಡಿ ಆ ದೇವಿಯನ್ನು ಆರಾಧಿಸೋಣ. ಮೊದಲು ಪೂಜೆ ಯಾವ ಥರ ಮಾಡ್ಕೋಬೇಕು ಸರಳವಾಗಿ ಅಂತ ಹೇಳ್ಕೊಡ್ತೀನಿ. ಯಥಾ ಪ್ರಕಾರವಾಗಿ ನಿಮ್ಮ ಮನೆಯೊಳಗೆ ಪೂಜೆ ಮಾಡ್ತಿರಲ್ಲ, ಅದೇ ಟೈಮ್ನೊಳಗನ ಬೇಗ ಬೆಳಗ್ಗೆ ಜಲ್ದಿ ಎದ್ದು ಸರಸ್ವತಿ ದೇವಿಯ ಒಂದು ಫೋಟೋ ಇದ್ರೆ ಒರೆಸಿ ಸ್ವಚ್ಛವಾಗಿ ಇಟ್ಕೋರಿ. ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಕೋರಿ. ಮಹಾ ಸರಸ್ವತಿಗೆ ಗಂಧ, ಅರಿಶಿನ, ಕುಂಕುಮ ಹಚ್ಚಿ ಒಂದು ಹೂಮಾಲೆ ಅಥವಾ ಒಂದು ಹೂ ಏರಿಸ್ರಿ. ಆಮೇಲೆ 18+2 ಗೆಜ್ಜೆ ವಸ್ತ್ರ ಏರಿಸ್ಕೋರಿ. ಆಮೇಲೆ ಮಹಾ ಸರಸ್ವತಿಗೆ ನೈವೇದ್ಯವಾಗಿ ಹಾಲು, ಸಕ್ಕರೆ ಅಥವಾ ಜೇನುತುಪ್ಪವನ್ನು ನೈವೇದ್ಯವಾಗಿ ಇಡಬೇಕಂತ ಬಹಳ ಸರ್ವಶ್ರೇಷ್ಠವಾಗಿದ್ದು. ಆಮೇಲೆ ಮಕ್ಕಳ ನಿಮ್ಮ ಬುಕ್ಕು ಪೆನ್ನುಗಳನ್ನು ಇಟ್ಟು ಪೂಜೆ ಮಾಡಿರಿ ನಾಳೆ ತಪ್ಪದೆ. ಈಗ ಪರೀಕ್ಷೆ ಬಂದ್ವಲ್ಲ, ಎಲ್ಲ ಮಕ್ಕಳನ್ನು ಒಂದು ಅಂಕಗಳು ಜಾಸ್ತಿ ಬರೋಕ್ಕೋಸ್ಕರ ತಪ್ಪದೆ ಮಹಾ ಸರಸ್ವತಿ ದೇವಿಯನ್ನು ಆರಾಧನೆ ಮಾಡೋಣ. ಮತ್ತು ಸರಳವಾಗಿ ನಾನು ಸರಸ್ವತಿ ದ್ವಾದಶ ನಾಮಗಳು ಮತ್ತು ಮಂತ್ರಗಳನ್ನು ಹೇಳ್ಕೊಟ್ಟಿನಿ. ತಪ್ಪದೆ ಎಲ್ಲರೂ ಮಕ್ಕಳು ಪಠಿಸ್ರಿ. ಭಾಳ ಸಣ್ಣ ಮಕ್ಕಳದವು ಹೇಳೋಕ್ಕಾಗಂಗಿಲ್ಲ ಅಂದ್ರೆ ಪೂಜೆ ಮಾಡಿದ ನಂತರ ತಾಯಿನ ತನ್ನ ಮಕ್ಕಳನ್ನ ತೊಡೆ ಮೇಲೆ ಕರ್ಕೊಂಡು ಕೂತ್ಕೊಂಡು ಈ ಒಂದು ಸ್ತೋತ್ರವನ್ನು ಮಂತ್ರಗಳನ್ನು ಪಠನೆ ಮಾಡಿರಿ ಸ್ನೇಹಿತರೆ. ಮಕ್ಕಳು ದೊಡ್ಡವ್ರು ಅದಾರ ಅಂದ್ರೆ ಅವ್ರ ಕಡೆಯಿಂದ ಸ್ತೋತ್ರವನ್ನು ಮಂತ್ರಗಳನ್ನ ಪಠನೆ ಮಾಡಿಸ್ರಿ. ಮತ್ತು ಮಂತ್ರಗಳು ಭಾಳ ಸರಳದವು. ಈಗ ಪರೀಕ್ಷೆ ಬಂದ್ವಲ್ಲ, ಈ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ತಪ್ಪದೆ ಎಲ್ಲರೂ ಈ ಒಂದು ಮಂತ್ರಗಳನ್ನು ಪ್ರತಿನಿತ್ಯವಾಗಿ 11 ಸಾರಿ ಹೇಳ್ಕೊತ ಹೋದ್ರಿ ಅಂದ್ರೆ ಎಷ್ಟೇ ಕಷ್ಟ ಇದ್ದರೂ ನಿಮ್ಗೆ ಪರೀಕ್ಷೆಗಳು ಭಾಳ ಸರಳವಾಗಿ ಬರೆದು ಒಳ್ಳೆಯ ಅಂಕಗಳನ್ನು ತರ್ತೀರಿ. ಬರೀ ಮೊದಲು ನಾನು ಸರಸ್ವತಿ ದ್ವಾದಶ ನಾಮಗಳನ್ನು ಹೇಳ್ಕೊಡ್ತೀನಿ, ಆಮೇಲೆ ಮಂತ್ರಗಳನ್ನ ಹೇಳ್ಕೊಡ್ತೀನಿ. ತಪ್ಪದೆ ಎಲ್ಲರೂ 11 ಸಾರಿ ನಾಳೆ ಹೇಳ್ಕೊರಿ. ಪ್ರತಿನಿತ್ಯವಾಗಿ ಹೇಳ್ಕೊತ ಹೋದ್ರೆ ತಾನೇ ರೂಢ ಆಗುತ್ತಾ. ತಪ್ಪದೆ ಹೇಳ್ಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗ್ರಿ ಸ್ನೇಹಿತರೆ. ಸರಸ್ವತಿ ದ್ವಾದಶ ನಾಮ ಸ್ತೋತ್ರಂ. ಸರಸ್ವತಿ ತ್ವಯಂ ದೃಷ್ಟ್ಯಾ ವೀಣಾ ಪುಸ್ತಕಧಾರಿಣಿ ಹಂಸವಾಹ ಸಮಾಯುಕ್ತ ವಿದ್ಯಾದಾನಕರಿ ಮಮ. ಪ್ರಥಮಂ ಭಾರತೀ ನಾಮ, ದ್ವಿತೀಯಂ ಚ ಸರಸ್ವತಿ, ತೃತೀಯಂ ಶಾರದಾ ದೇವಿ, ಚತುರ್ಥಂ ಹಂಸವಾಹನ, ಪಂಚಮಂ ಜಗತಿ ಖ್ಯಾತಂ, ಷಷ್ಠಂ ವಾಗೀಶ್ವರಿ ತಥಾ, ಕೌಮಾರಿ ಸಪ್ತಮಂ ಪ್ರೋಕ್ತಂ ಅಷ್ಟಮಂ ಬ್ರಹ್ಮಚಾರಿಣಿ, ನವಮಂ ಬುದ್ಧಿದಾತ್ರಿ ಚ ದಶಮಂ ವರದಾಯಿನಿ, ಏಕಾದಶಂ ಕ್ಷುದ್ರಘಂಟಾ, ದ್ವಾದಶಂ ಭುವನೇಶ್ವರಿ. ಬ್ರಾಹ್ಮೀ ದ್ವಾದಶ ನಾಮಾನಿ ತ್ರಿಸಂಧ್ಯಂ ಯ ಪಠೇನ್ನರಃ ಸರ್ವಸಿದ್ಧಿಕರೀ ತಸ್ಯ ಪ್ರಸನ್ನಾ ಪರಮೇಶ್ವರಿ. ಸಾ ಮೇ ವಸತು ಜಿಹ್ವಾಗ್ರೆ ಬ್ರಹ್ಮರೂಪಾ ಸರಸ್ವತಿ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ಸರಸ್ವತಿ ದ್ವಾದಶ ನಾಮಗಳು. ಇದಾದ ನಂತರ ಎರಡು ಮಂತ್ರಗಳನ್ನ ಹೇಳ್ಕೊಡ್ತೀನಿ ಬರ್ರಿ. ಸರಸ್ವತಿ ನಮಸ್ತುಭ್ಯಂ ವರದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದು ಒಂದು ಮಂತ್ರವನ್ನು 11 ಸಾರಿ ಹೇಳ್ರಿ ಅಥವಾ ನಿಮ್ಮ ಮಕ್ಕಳ ಕಡೆಯಿಂದ ಹೇಳಿಸ್ಕೋರಿ, ಹೇಳಿಸ್ರಿ. ಇನ್ನೊಂದು ಮಂತ್ರ ಐತಿ, ಅದು ಭಾಳ ಸರಳವಾದದ್ದು, ಅದನ್ನೂ ಒಂದು 11 ಸಾರಿ ಹೇಳ್ರಿ. ಪ್ರತಿನಿತ್ಯವಾಗಿ ಶಾಲೆಗೆ ಹೋಗೋ ಮುಂದೆ ಹೇಳಿದ್ರಂತೂ ಭಾಳ ಒಳ್ಳೆಯದು. ಬ್ರಹ್ಮಸ್ವರೂಪ ಪರಮಜ್ಯೋತಿ ರೂಪ ಸನಾತನಿ ಸರ್ವವಿದ್ಯಾಧಿದೇವಿ ಯಾತಸ್ಮೈ ವಾಣಿಯೇ ನಮೋ ನಮಃ. ಈ ಒಂದು ಮಂತ್ರವನ್ನು ಕೇವಲ ಪ್ರತಿನಿತ್ಯ 11 ಬಾರಿ ಹೇಳಿದರೆ ಸಾಕು. ಸರಸ್ವತಿ ನಿಮ್ಮ ಮಕ್ಕಳಿಗೆ ಜ್ಞಾನ ಬುದ್ಧಿಯನ್ನು ಕೊಟ್ಟು ಕಾಪಾಡ್ತಾಳೆ. Thanks for watching ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಂತ. Thank you so much for watching.